ತಮಿಳಿನ ಸ್ಟಾರ್ ನಟ ಸೂರ್ಯ ಈಗ ಖೈದಿ ಟೂ ಸಿನಿಮಾದಲ್ಲಿ ವಿಲನ್ ಪಾತ್ರೆಯಲ್ಲಿ ಕಾಣಿಸಿಕೊಳ್ತಿರವರು. ತಮ್ಮ ಸಹೋದರ ಕಾರ್ತಿಯರ್ದರ ವಿಲನ್ ಪಾತ್ರಕ್ಕೆ ತಾವರಿಸಿಕೊಳ್ತಿರುವ ಈ ಪಾತ್ರವು ಸೂರ್ಯರ ಹೊಸ ಅಭಿನಯ ಶಾಶ್ವತವನ್ನು ನಮಗೆ ಹೇಳಿಕೊಟ್ಟುತ್ತದೆ. ತಮಿಳು ಚಿತ್ರರಂಗದಲ್ಲಿ ಸೂರ್ಯ ತಮ್ಮ ಔಟ್ ಅಂಡ್ ಔಟ್ ವಿಲನ್ ಪಾತ್ರವನ್ನು ನಿರ್ವಹಿಸುವ ಈ ಚಿತ್ರ ಲೋಕೇಶ್ ಕನಗರಾಜ್ ನಿರ್ದೇಶನದ ಖೈದಿ ಚಿತ್ರ ಇಂದು ಬಿಂತು ಎಂದು ಬೇಗಂಬರಿತಾರೆ. ಖೈದಿ ಚಿತ್ರದ ಯಶಸ್ಸಿನ ನಂತರ ವಿಕ್ರಮ್ ಮತ್ತು ಲಿಯೋ ಚಿತ್ರಗಳು ಈ ಯೂನಿವರ್ಸ್ಗೆ ಸಂಬಂಧಿಸಿವೆ. ಈಗಾಗಲೇ ಖೈದಿ ಟು ಚಿತ್ರಕ್ಕೆ ಸಿದ್ಧತಾ ಕಾರ್ಯಗಳು ಆರಂಭವಾಗಿದೆ. ಸೂರ್ಯರೊಂದಿಗೆ ಟಾಲಿವುಡ್ ನಟಿ ಅನುಷ್ಕಾ ಶೆಟ್ಟಿ ಕಾರ್ತಿಯ ಪತ್ನಿ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು ಎಂದು ತಿಳಿದು ಬಂದಿದೆ. ಶ್ರೀ ಲೋಕೇಶ್ ಕನಗರಾಜ್ ನಿರ್ದೇಶನ ರೋಲೆಕ್ಸ್ ಹೆಸರನ್ನು ಮುಖ್ಯಾದಿತ ಅಲಚಿರಿತಲಿರ್ತಾಗೆ ಈ ಹೊಸ ಚಿತ್ರಕ್ಕೆ ಸುಳಿವನ್ನು ಕಲಿಸಿ ನೀಡಿದ್ದರು. ಈ ಚಿತ್ರದಲ್ಲಿ ಕಾರ್ತಿಯ ಮತ್ತು ಸೂರ್ಯರ ಪಾತ್ರಗಳು ದೃಢವಾಗಿದ್ದರೆ ಕಮಲ್ ಹಾಸನ್ ಮಾತ್ರ ಅತಿಥಿ ಪಾತ್ರದಲ್ಲಿ ಕಾಣಿಸುತ್ತಾರೆ. ಲೋಕೇಶ್ ಕನಗರಾಜ್ ಅವರ ನಿರ್ದೇಶನ ಪುಂಟಿಯ ಕೂಲಿ ಚಿತ್ರಗಳು ಈಗಾಗಲೇ ಪೂರ್ಣಗೊಳ್ಳಿದ್ದು, ಈ ಚಿತ್ರವು ಸ್ಟ್ಯಾಂಡ್ ಅಲೋನ್ ಚಿತ್ರವಾಗಿದ್ದು ಲೋಕೇಶ್ ಯೂನಿವರ್ಸ್ನ ಭಾಗವಲ್ಲ. ಈ ಚಿತ್ರದಲ್ಲಿ ರಜನಿಕಾಂತ್, ಉಪೇಂದ್ರ, ಆಮಿರ್ ಖಾನ್ ಮತ್ತು ನಾಗಾರ್ಜುನ ವಿವಿಧ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಕೂಲಿ ಚಿತ್ರದ ಬುತಿಸಿಯ ಆಗಸ್ಟ್ ಚರಣೆಯನ್ನ ಬುದ್ಧಿಗೆ ಬುಡಿಗೆ ಮಾಟ್ಟಾಗ ಖೈದಿ ಟು ಪ್ರೀ ಪ್ರೊಡಕ್ಷನ್ ಕಾರ್ಯಗಳು ಆಗಸ್ಟ್ ಇಪ್ಪತ್ತೊಂದರಂದು ಪ್ರಾರಂಭಗೊಳ್ಳಲಿವೆ. ಇದೆಲ್ಲ ಪ್ರಯತ್ನಗಳು ಚಿತ್ರರಂಗದ ಅನನ್ಯ ಬಗೆಯ ಪ್ರಯೋಗಗಳನ್ನು ಸೃಷ್ಟಿಸಲಿವೆ ಎಂದು ನಮಗೆ ಆಶೆಯಿದ್ದೆ. ಯಾವ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಂದು ನಿಮ್ಮ ಚಿತ್ರರಂಗವು ಅನನ್ಯ ಪ್ರಯೋಗಗಳಿಗೆ ಸಾಕ್ಷಿಯಾಗಿತ್ತು. ಅದನ್ನ ನಾವು ಮನಗಾಣಬೇಕಾಗಿದ್ದೆ. C T V nine Kannada.